ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಒಲವಿನ ಮಾನ್ವಿತಾ ಯೂಟ್ಯೂಬ್ ಚಾನೆಲ್. ನೆಲ ನುಡಿ ನಡೆಯ ಸೋಪಾನ, ಪ್ರತಿಭೆ ವಿದ್ವತ್ ವಿಶೇಷತೆಗಳ ಭೂಮಿಕೆ, ಅಗ್ಗದ ಪ್ರಚಾರದಿಂದ ದೂರ, ಸಜ್ಜನಿಕೆಗಂತೂ ತೀರಾ ಹತ್ತಿರ, ಸಂಸ್ಕೃತಿ ಪರ ಸುದ್ದಿಯ ಸಾಕಾರ, ಇದೇ ನಿಮ್ಮ ಮಾನ್ವಿತಾಳ ಆಕಾರ. ನಾನು ನಿಮ್ಮ ನಲ್ಮೆಯ ನರೇಶ್ ಶೆಟ್ಟಿ, ಮಾನ್ವಿತಾಳ ಮುಖವಾಣಿಯಾಗಿ ನಿಮ್ಮ ಮುಂದಿರುವವನು, ವಿಶೇಷ ವಿಷಯದೊಂದಿಗೆ ಜೊತೆಯಾಗುವವನು. ಕನ್ನಡ ಸಾಹಿತ್ಯ ಲೋಕದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿದ ಅಪ್ರತಿಮ ಕವಿ ಪಂಪ. ನೆನೆಯುವುದೆನ್ನ ಮನವಂ ಬನವಾಸಿ ದೇಶವಂ ಎಂಬ ಉಕ್ತಿಯ ಮೂಲಕ ಕನ್ನಡದ ಆದಿಕವಿ ಎಂದು ಪ್ರಸಿದ್ಧನಾದವ ಪಂಪ. ರಾಜ ಅರಿಕೇಸರಿ ಈತನಿಗೆ ಆಶ್ರಯದಾತನಾಗಿದ್ದ. ವಿಕ್ರಮಾರ್ಜುನ ವಿಜಯಂ ಎಂಬ ಅಲೌಕಿಕ ಕಾವ್ಯವನ್ನು, ಆದಿಪುರಾಣ ಎಂಬ ಲೌಕಿಕ ಕಾವ್ಯವನ್ನು ಬರೆದು ಸುಪ್ರಸಿದ್ಧನಾದವನು. ಶಕ್ತಿ ಕವಿ ಎಂದೇ ಖ್ಯಾತನಾಗಿ ಸರಸ್ವತಿಯ ಭಂಡಾರದ ಬೀಗಮುದ್ರೆಯನ್ನು ಒಡೆದೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡ ಕವಿ ರನ್ನ. ಚಾಲುಕ್ಯ ಚಕ್ರವರ್ತಿ ಆಹವಮಲ್ಲ ತೈಲಪ ರನ್ನನ ಆಶ್ರಯದಾತ. ಗದಾಯುದ್ಧವೆಂಬ ಲೌಕಿಕ ಕಾವ್ಯವನ್ನು, ಅಜಿತ ತೀರ್ಥಂಕರ ಪುರಾಣ ತಿಲಕವೆಂಬ ಅಲೌಕಿಕ ಕಾವ್ಯವನ್ನು ಬರೆದು ಖ್ಯಾತಿವೆತ್ತವ. ಶಾಂತಿ ಪುರಾಣದ ಕರ್ತ್ರ ಪೊನ್ನ. ರತ್ನತ್ರಯರಲ್ಲಿ ಈತ ಮೂರನೆಯವನು. ಪಂಪ ರನ್ನರಂತೆಯೇ ಪೊನ್ನನೂ ಓರ್ವ ಜೈನ ಕವಿ. ಪೊನ್ನನ ಶಾಂತಿ ಪುರಾಣದ ಕೃತಿಗಳನ್ನು ದಾನ ಚಿಂತಾಮಣಿ ಅತ್ತಿಮಬ್ಬೆಯು ಹಂಚಿದಳ್ ಎಂಬ ಪ್ರತೀತಿ ಇದೆ. ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣದ ಮೂಲಕ ಹಿಂಸೆ ಒಡ್ಡುವ ಅವಾಂತರಗಳನ್ನು ಮತ್ತು ಮಾನವ ಬದುಕಲ್ಲಿ ಅಹಿಂಸೆಯ ಮಹತ್ವವನ್ನು ತಿಳಿಯಪಡಿಸಿದ ಕವಿ ಜನ್ನ. ತನ್ನನ್ನು ತಾನು ನಿಂದಿರೆ ದಂಡಾಧೀಶ ಕುಳ್ಳಿರೆ ಕವಿ ಎಂದಿದ್ದಾನೆ. 11-12ನೇ ಶತಮಾನದ ಅದ್ಭುತ ಅಪೂರ್ವ ಕವಿ ನಾಗಚಂದ್ರ. ಅಬ್ದಿಯುಂ ವರ್ಮೆ ಕಾಲವಶದಿಂ ಮರ್ಯಾದೆಯಂ ದಾಂಟದೆಯೇ ಎಂಬ ಮಾತಿನ ಮೂಲಕ ಅಹಿಂಸೆ ಮತ್ತು ಕ್ಷಮಾಗುಣವನ್ನ ಎತ್ತಿ ಹಿಡಿದ ಸುಪ್ರಸಿದ್ಧ ಕವಿ. ರಾಮಚಂದ್ರ ಚರಿತ ಪುರಾಣ ಮತ್ತು ಮಲ್ಲಿನಾಥ ಪುರಾಣ ಎಂಬ ಎರಡು ಕೃತಿಗಳನ್ನು ಲೋಕಾರ್ಪಣೆಗೊಳಿಸಿದ ಕೀರ್ತಿ ಸುಪ್ರಸಿದ್ಧ ಕವಿ ನಾಗಚಂದ್ರನಿಗೆ ಸಲ್ಲುತ್ತದೆ. ಛಂದೋಂಬುದಿ ಮತ್ತು ಕರ್ನಾಟಕ ಕಾದಂಬರಿ ಕೃತಿಗಳನ್ನು ನೀಡಿದ ಕೀರ್ತಿ ಜೈನ ಕವಿ ನಾಗವರ್ಮನಿಗೆ ಸಲ್ಲುತ್ತದೆ. ವ್ಯಾಕರಣ ಗ್ರಂಥ ಛಂದೋಂಬುದಿ ಖ್ಯಾತ ಕರ್ನಾಟಕಗಳನ್ನು ರಚಿಸಿದವ. ಉತ್ಪಲಮಾಲೆ, ಚಂಪಕಮಾಲೆ, ಶಾರ್ದುಲ ವಿಕ್ರೀಡಿತ, ಮತ್ತೆ ಭವಿಕ್ರೀಡಿತ, ಸ್ರಗ್ಧರಾ ವೃತ್ತ ಮತ್ತು ಮಹಾಸ್ರಗ್ಧರಾ ವೃತ್ತಗಳನ್ನು ಪರಿಚಯಿಸಿದವ. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶವಯ್ಯ, ಕೂಡಲ ಸಂಗಮದೇವ ಎಂದವರು ಜಗಜ್ಯೋತಿ ಬಸವೇಶ್ವರರು.
ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತ್ರಷೆಯಾದೊಡೆ ಕೆರೆ ಉದಕ ಉಂಟು, ಮಲಗಲು ಪಾಳು ದೇಗುಲ ಉಂಟು, ಆತ್ಮಸಂಗಾತಕ್ಕೆ ನೀನ್ ಎನಗುಂಟು ಚನ್ನಮಲ್ಲಿಕಾರ್ಜುನ ಎಂದವಳು ಅಕ್ಕ ಮಹಾದೇವಿ. ಹರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿದ, ಇರುಳೆಲ್ಲ ನಡೆದನ್ ಆ ಸುಂಕಕ್ಕಂಜಿ, ಕಳವೆಯೆಲ್ಲ ಹೋಗಿ ಬರೀ ಗೋಣಿ ಉಳಿದಿತ್ತು. ಅಳಿ ಮನದವನ ಭಕ್ತಿ ಇಂತಾಯ್ತು ಕಾಣ ರಾಮನಾಥ ಎಂದವ ವಚನಕಾರ ಜೇಡರ ದಾಸಿಮಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದೊಳಗಿನ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯೂ ಎನಗೆಯೂ ಎತ್ತಣಿಂದೆತ್ತ ಸಂಬಂಧವಯ್ಯ ಎಂದವ ವಚನಕಾರ ಅಲ್ಲಮಪ್ರಭು. ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡಿಕೊಳ್ಳದಿರಿ ಹುಚ್ಚಪ್ಪಗಳಿರ ಎಂದವರು ದಾಸಶ್ರೇಷ್ಠ ಪುರಂದರದಾಸರು. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಬಲ್ಲಿರ ಎಂದು ಕೇಳಿದವರು ಕನಕದಾಸರು. ವ್ಯಾಸರಾಯರು, ಜಗನ್ನಾಥದಾಸರು, ಮಹಿಪತಿದಾಸರು, ಗೋಪಾಲದಾಸರು ದಾಸ ಪರಂಪರೆಯಲ್ಲಿ ಕೀರ್ತನೆಯನ್ನು ರಚಿಸಿದ ಬಹುಮುಖರಾಗಿ ಕಾಣಿಸಿಕೊಳ್ಳುತ್ತಾರೆ. ರಗಳೆಯ ಕವಿ ಹರಿಹರ ಗಿರಿಜಾ ಕಲ್ಯಾಣದ ಮೂಲಕ ರಗಳೆಯ ಸಾಹಿತ್ಯದಲ್ಲಿ ತನ್ನದೇ ಆದ ವಿಶಿಷ್ಟ ಚಿಂತನೆಗಳನ್ನು ಮತ್ತು ಛಾಪನ್ನ ಮೂಡಿಸಿದವನು. ಷಟ್ಪದಿಯ ಬ್ರಹ್ಮನೆಂದೇ ಖ್ಯಾತಿವೆತ್ತ ಷಟ್ಪದಿಯ ಕವಿ ರಾಘವಾಂಕ. ಹರಿಶ್ಚಂದ್ರ ಕಾವ್ಯದಲ್ಲಿ ಈತನ ಸಾಲುಗಳು ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ನಿಲ್ಲಬಲ್ಲವು. ಹೊಡೆದ ಕಡುಗದ ಬಾಯ ಕಡೆಯ ಹೊಡೆಗಳ ನಾಂತು ಮಡದಿ ಎಡೆಗೊರಳ ನಡುವಡೆಸಿ ಮೂಡಿದನು ಕೆಂಜಡೆಯ ಶಶಿಕಳೆಯ ಸುರನದಿಯ ಬಿಸಿಗಣ್ಣ ಪಣಿಕುಂಡಲದ ಪಂಚಮುಖದ ಎಡದ ಗಿರಿಜೆಯ ಕುಳಿತ ದಶಭುಜದ ಪುಲಿದೊಗಲಿನೊಡುಗೆಯ ಮಹಾವಿಷ್ಣು ನಯನವೇರಿಸಿದ ಮೆಲ್ಲಡಿಯ ಕಾಶೀರಮಣ ವಿಶ್ವನಾಥಂ ಸುರರ ನೆರವಿ ಜಯ ಜಯ ಎನ್ನುತ್ತಿರೆ. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು ಎಂಬ ಮಾತನ್ನು ಕೇಳದವರೇ ಇಲ್ಲ. ಈತ ಗದುಗಿನ ಕೋಳಿವಾಡದವನು. ಕರ್ನಾಟಕ ಭಾರತ ಕಥಾಮಂಜರಿ ಈತನ ಸುಪ್ರಸಿದ್ಧ ಕೃತಿ. ಸರ್ವಜ್ಞನೆಂಬುವನು ಗರ್ವದಿಂದಾದವನೇ, ಸರ್ವರೊಳಗೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಆ ದೇವ ಈ ದೇವ ಮಾದೇವ ನೆನಬೇಡ, ಆ ದೇವರ ದೇವ ಭುವನದ ಪ್ರಾಣಿಗಳಿಗಾದವನೇ ದೇವ ಸರ್ವಜ್ಞ. ತ್ರಿಪದಿಯ ಬ್ರಹ್ಮ ಸರ್ವಜ್ಞ. ಓದು ಬರಹ ಇಲ್ಲದ ಶ್ರಮಿಕ ವರ್ಗದ ಜನರ ಬಾಯಿಂದ ಬಾಯಿಗೆ ಹರಿದು ಬಂದ ಸಾಹಿತ್ಯವೇ ನಮ್ಮ ಜನಪದ ಸಾಹಿತ್ಯ. ತೊಟ್ಟೀಲ ಹೊತ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತಂಗೆವ್ವ ತಿಟ್ಟತ್ತಿ ತಿರುಗಿ ನೋಡ್ಯಾಳ.
ಗಿಡ್ಡರು ನಡೆದರೆ ಗಿಳಿವಿಂಡು ನಡೆದಂಗ, ಉದ್ದಾನ ಬಾಲಿ ನನ್ನ ತಂಗಿ, ಉದ್ದಾನ ಬಾಲಿ ನನ್ನ ತಂಗಿ ನಡೆದರ ರುದ್ರನ ತೇರು ಎಳೆದಂಗ. ಇದೇ ನಮ್ಮ ಜನಪದರ ವೈಶಿಷ್ಟ್ಯತೆ. ಕನ್ನಡ ಸಾಹಿತ್ಯ ಲೋಕವನ್ನು ಅವಲೋಕಿಸಿದರೆ ಕನ್ನಡ ಭಾಷೆ ಯಾವುದಕ್ಕೂ ಕಡಿಮೆ ಇಲ್ಲ ಎಂದೇ ಹೇಳಬೇಕು. 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ತಂದಿಟ್ಟ ಕೀರ್ತಿ ನಮ್ಮ ಕವಿಗಳದ್ದು. ರಾಷ್ಟ್ರಕವಿ ಕುವೆಂಪು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ವಿನಾಯಕ ಕೃಷ್ಣ ಗೋಕಾಕ್, doctor Shivaram Karanth, doctor Girish Karnad, doctor UR Ananthamurthy, doctor Chandrashekhar Kambar ಇವರೆಲ್ಲರಿಂದ ಕನ್ನಡ ಸಾಹಿತ್ಯದ ಹಿರಿಮೆ ಹೆಚ್ಚಿದೆ. ಮುಂಬರುವ ದಿನಗಳಲ್ಲಿ ಜನಮಾನಸದಲ್ಲಿ ಸ್ಥಿರವಾಗಿ ನಿಲ್ಲುವ ಯುವ ಕವಿಗಳು, ಬರಹಗಾರರು ನಿರರ್ಗಳವಾಗಿ ಕನ್ನಡಾಂಬೆಯ ಸೇವೆ ಅನವರತ ಮಾಡುವಂತಾಗಲಿ ಎಂದು ಹಾರೈಸೋಣ. ಧನ್ಯವಾದಗಳು.
ವೀಕ್ಷಕರೇ, ನೀವು ಬರೇ ಒಂದು ವಿಡಿಯೋ ನೋಡೋದಲ್ಲ, ನೀವು ಕೂಡ ಲೈಕ್ ಶೇರ್ಗಳನ್ನು ಕೊಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಈ ಮಾನ್ವಿತ ಸ್ಟುಡಿಯೋ ನಾನು ಹಾಗೆ ನನ್ನಂತ ಹಲವು ಕಲಾವಿದರಿಗೆ ಒಂದು ವೇದಿಕೆ ಆಗ್ಬೇಕು. ವೇದಿಕೆ ಆಗ್ಬೇಕು ಅಂತಂದ್ರೆ ನಿಮ್ಮ ಶುಭ ಹಾರೈಕೆಗಳು ಸದಾ ಇರಲಿ ಅಂತೇಳಿ ನಾನು ಕೂಡ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.